ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ವಿನು ಪಾಳೆಗಾರ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಮಂಡ್ಯ ಸ್ಟೈಲ್ ಸಿಂಪಲ್ ಮದ್ದೂರು ವಡೆ ರೆಸಿಪಿನ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ವಿನು ಪಾಳೆಗಾರ ಯೂಟ್ಯೂಬ್ ಚಾನಲ್ಗೆ ಹಾರ್ಟ್ಲಿ welcome. ದಯವಿಟ್ಟು ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ, ಅದರಲ್ಲೂ ಮಂಡ್ಯ ಸ್ಟೈಲ್ ಸಿಂಪಲ್ ಮದ್ದೂರು ವಡೆ ರೆಸಿಪಿನ ಹೇಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ಮತ್ತೆ ಹೇಳ್ತಿದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಸಿಂಪಲ್ಲಾಗಿ ಮೂರು ಈರುಳ್ಳಿನ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ರವೆನ ತಗೊಂಡಿದ್ದೀನಿ, ಮೀಡಿಯಮ್ ರವೆ. ನಿಮ್ಗೆ ಯಾವ ರವೆ ಬೇಕಾದ್ರೂ ತಗೊಳ್ಳಿ, ಇದೇ ರವೆ ಬೇಕು ಅಂತ ಏನಿಲ್ಲ. ಹಾಗೆ ಮುಕ್ಕಾಲು ಬೌಲಷ್ಟು ನಾನಿಲ್ಲಿ ಮೈದಾನ ತಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ರವೆ, ಮುಕ್ಕಾಲು ಕಪ್ ಆಗುವಷ್ಟು ಮೈದಾನ ತಗೊಂಡಿದ್ದೀನಿ. ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಸ್ಪೈಸಿ ಸ್ಪೈಸಿ ಸ್ಪೈಸಿಯಾಗಿ ಬರಲಿ ಅಂತ ಹೇಳೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟನ್ನು ಜಾಸ್ತಿ ಯೂಸ್ ಮಾಡ್ತಿಲ್ಲ. ಇಲ್ಲಿ ನಾನು ಚಿಲ್ಲಿನ ಗ್ರೀನ್ ಚಿಲ್ಲಿನ ತಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ಇಲ್ಲಿ ನಾನು ಕರಿ ಲೀವ್ಸ್ನ ತಗೊಂಡಿದ್ದೀನಿ. ಕರಿಬೇವನ್ನ ನೀಟಾಗಿ ನಾನು ಅದನ್ನು ಏನು ಹಚ್ಚಿ ಸಣ್ಣದಾಗಿ ಏನು ಹಚ್ಚಿಟ್ಕೊಂಡಿಲ್ಲ, ಸೊ ಹಾಗೆ ತೆಗೆದಿಟ್ಕೊಂಡಿದ್ದೀನಿ. ಹೀಗೆ ಇಲ್ಲಿ ತುರಿದು ಸ್ವಲ್ಪ ಶುಂಠಿಯನ್ನು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಕರಿಯೋದಕ್ಕೆ ಎಣ್ಣೆನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ನನಗೆ ಏನು ತೋರಿಸ್ದೆ ಅದನ್ನು ಈಗ ಒಂದು ಬೌಲ್ ಈರುಳ್ಳಿನ ಹಾಕೋತಾ ಇದ್ದೀನಿ. ಫಸ್ಟ್ ಫಸ್ಟು ಒಂದು ಬೌಲ್ ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ನಾನೀಗ ಸ್ವಲ್ಪ ತುರಿದಿಟ್ಕೊಂಡಿರುವಂತಹ ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಶುಂಠಿನ ಸೇರಿಸ್ಕೊಂಡಾದಮೇಲೆ ಇಲ್ಲಿ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಾದಮೇಲೆ ನೋಡಿ, ಕರಿ ಲೀವ್ಸ್ ಆವಾಗಲೇ ನಾನು ತೋರಿಸಿದ್ನಲ್ಲ, ನಾನು ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿರಲಿಲ್ಲ. ಈಗ ನಾವು ಬಿಸಿ ಕ ಇದನ್ನ ಮದ್ದೂರು ವಡೆನ ಕರೀಲಿಕ್ಕೆ ಅಂತ ನಾವು ಎಣ್ಣೆನ ಕಾಯಿಸ್ಕೊತಿದ್ದೆ ಅಲ್ವಾ, ಅದಕ್ಕೇ ಆ ಕರಿ ಲೀವ್ಸ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ. ಫಸ್ಟೇ ಕಮ್ಮಿಯಾಗಿ ಹಾಕ್ಕೊಂಡು ಎಲ್ಲನೂ ಫಸ್ಟ್ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಸ್ಪೈಸಿಯಾಗಿ ಮದ್ದೂರು ವಡೆ ಬರುತ್ತೆ. ಅದೆಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಬೇಕು. ಹಸಿರು ಮೆಣಸಿಕಾಯಿಗೆ ನಾವು ಏನೇನು ಹಾಕಿದ್ದೀವೋ ಅದೆಲ್ಲದನ್ನು ಉಪ್ಪು ಖಾರ ಹಿಡಿಬೇಕು. ಅದರಲ್ಲಿರುವೆಲ್ಲ ನೀರಿನ ಅಂಶ ಎಲ್ಲ ಹೊರಗಡೆ ಬರಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ನೀಟಾಗಿ ನೀವು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅದೆಲ್ಲ ನೀರೆಲ್ಲ ಬಿಟ್ಕೊಂಡಿದೆ. ನೀರೆಲ್ಲ ಬಿಟ್ಕೊಂಡು ಆಗಿದೆ. ಇವಾಗ ನಾನು ಅದಕ್ಕೆ ಏನು ತಗೊಂಡಿದ್ದೆ ಒಂದು ಕಪ್ಪು ರವೆನ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ರವೆನ ಹಾಕಿ ರವೆಗೂ ಕೂಡ ಅದು ಉಪ್ಪು ಖಾರ ಎಲ್ಲ ನೀರೆಲ್ಲ ಮಿಕ್ಸ್ ಆಗೋವರೆಗೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಆ ರವೆಗೆಲ್ಲನೂ ಕೂಡ ಈರುಳ್ಳಿ, ಉಪ್ಪು, ನಾವೇನೇನು ಐಟಮ್ ಹಾಕಿದ್ದೀವೋ ಅದೆಲ್ಲ ನೀಟಾಗಿ ಆ್ಯಡ್ ಆಗಬೇಕು. ಸೊ ಹಾಗಾಗಿ ನೀಟಾಗಿ ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ, ಅಷ್ಟು ಸಿಂಪಲಾಗಿ ಮದ್ದೂರು ವಡೆನ ಮಾಡಬಹುದು. ಕಷ್ಟ ಅಂತ ಅನಿಸಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲ ಮಿಕ್ಸ್ ಆಗಿದೆ. ಅದಕ್ಕೆ ಇವಾಗ ನಾನು ಏನು ಮೈದಾನ ತಗೊಂಡಿದ್ನೋ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೈದಾ ಹಾಕಿ ಮತ್ತೆ ನಾನೇನು ಅಕ್ಕಿ ಹಿಟ್ಟನ್ನು ತಗೊಂಡಿದ್ನೋ ಅದನ್ನು ಸೇರಿಸ್ಕೊಂಡು ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಾವು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಯಾವುದೂ ನಾವು ಪೌಡರ್ನ ಯೂಸ್ ಮಾಡ್ತಿಲ್ಲ. ನ್ಯಾಚುರಲಾಗಿ ಮಂಡ್ಯ ಸ್ಟೈಲ್ ಮದ್ದೂರು ವಡೆ ಹೇಗಿರುತ್ತೋ ಹಾಗೆ ನಾನು ತೋರಿಸ್ತಿದ್ದೀನಿ. ದಯವಿಟ್ಟು ಪ್ಲೀಸ್ ಮನೇಲಿ ಒನ್ ಟೈಮ್ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ ಪೌಡರು, ಚಿಲ್ಲಿ ಪೌಡರು, ಗರಂ ಇದನ್ನೆಲ್ಲ ಯಾವುದು ಬೇಡ ಫ್ರೆಂಡ್ಸ್. ನ್ಯಾಚುರಲಾಗಿ ಪಕ್ಕಾ ಮಂಡ್ಯ ಸ್ಟೈಲ್ ಮದ್ದೂರು ವಡೆ ಇದು. ನೋಡಿ, ಇವಾಗೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಎಲ್ಲ ಆದಮೇಲೆ ನಾನು ಕಾಯೋಕ್ಕೆ ಅಂತ ಎಣ್ಣೆ ಇಟ್ಕೊಂಡಿದ್ದೆ, ಅದರಿಂದನೇ ಒಂದು ಸೌಟು ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಾದಿರುವಂಥ ಎಣ್ಣೆ ಹಾಕಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಏನು ಬಿಸಿ ಮಾಡೋಕ್ಕೆ ಎಣ್ಣೆನ ಇಟ್ಕೊಂಡಿದ್ನೋ ಆ ಎಣ್ಣೆನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇನ್ನೂ ಸ್ವಲ್ಪ ನಾದ್ಕೋತಾ ಇದ್ದೀನಿ. ಎಲ್ಲನೂ ಸಪ್ ಸಪ್ರೇಟಾಗಿ ನಾನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ತುಂಬ ಟೇಸ್ಟಿಯಾಗೂ ಬರುತ್ತೆ, ಚೆನ್ನಾಗೂ ಇರುತ್ತೆ ಫ್ರೆಂಡ್ಸ್. ಒಂದು ಸರಿ ನೀವು ಟ್ರೈ ಮಾಡಿ, ನಮ್ಮ ಹೆಮ್ಮೆಯ ಮದ್ದೂರು ವಡೆ ಅಂತಲೇ ಹೇಳ್ಬೋದು.
ನೋಡಿ, ಇವಾಗ ನಾನೆಲ್ಲ ಹಾಕಿದ್ದೀನಿ. ನಾನೇನು ನೀರು ಆ್ಯಡ್ ಮಾಡ್ಕೊಂಡಿಲ್ಲ ಇದಕ್ಕೆ, ಜಸ್ಟು ಆಯಿಲ್ ಹಾಕಿ ಅದನ್ನ ಏನು ಈರುಳ್ಳಿಲಿ ನೀರಿನ ಅಂಶ ಬಿಟ್ಕೊಂಡಿದೆಯೋ ಇಷ್ಟನ್ನೇ ಸೇರಿಸಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಆಲ್ರೆಡಿ ಅಷ್ಟಕ್ಕೇ ಮುದ್ದೆ ಕಟ್ಟೋ ರೌಂಡಿಗೆ ಬಂದಿರುತ್ತೆ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಬೇಡ, ಜಾಸ್ತಿ ಎಲ್ಲದಕ್ಕೂ ಸೇರಿಸ್ಕೊಂಡು ಕಲಿಸ್ಕೊಬಿಟ್ರೆ ರವೆ ಹರಳ್ಕೊಂಬಿಡುತ್ತೆ, ಅದೇನಷ್ಟು ಟೇಸ್ಟಿಯಾಗಿರಲ್ಲ. ನಿಮಗೆ ಎಷ್ಟು ಬೇಕು, ಈಗ ನೀವು ಎಷ್ಟು ಕರಿಯೋದಕ್ಕೆ ಎಷ್ಟು ಬೇಕೋ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಗೊಂಡು ಚೆನ್ನಾಗಿ ಮಿಕ್ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ ಫ್ರೆಂಡ್ಸ್. ಹೇಗೆ ಅಂದರೆ ನಾವು ಚಪಾತಿ ಮಾಡ್ತೀವಲ್ಲ, ಆ ಹ ಅದಕ್ಕೆ ಬಂದರೆ ಸಾಕು. ಚಪಾತಿನ ಯಾವ ರೀತಿ ನಾವು ಕಲಿಸ್ಕೋತೀವೋ ಆ ರೀತಿ ಆ ಒಂದು ಹದಕ್ಕೆ ಉಂಡುಂಡೆ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಅಷ್ಟು ಹದಕ್ಕೆ ಇಲ್ಲಿ ನಾವು ಚೆನ್ನಾಗಿ ನಾದ್ಕೊಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಉಂಡೆ ಮಾಡ್ತಾಯಿದ್ದೀನಿ. ಉಂಡೆ ಮಾಡಿ ಮಾಡಿ ನೋಡಿ ಫ್ರೆಂಡ್ಸ್, ಈ ರೀತಿ ಮೀಡಿಯಮ್ ಸೈಜು ಉಂಡೆನ ಮಾಡ್ಕೊಳ್ಳಿ ನೀವು. ಅತಿ ದಪ್ಪನೂ ಇರಬಾರ್ದು, ಅತಿ ಸಣ್ಣನೂ ಇರಬಾರ್ದು. ಸಣ್ಣ ಇದ್ದರೂ ಚೆನ್ನಾಗಿ ಇರಲ್ಲ, ದಪ್ಪ ಇದ್ರೂ ಕೂಡ ದೊಡ್ಡದಾಗ್ಬಿಡುತ್ತೆ ಮದ್ದೂರು ವಡೆ, ಅಷ್ಟು ಇದಿರಲ್ಲ. ಮೀಡಿಯಮ್ ಸೈಜಲ್ಲಿ ಉಂಡೆನ ಮಾಡ್ಕೊಂಡು ಇಟ್ಕೋಬೇಕು. ಇಷ್ಟು ಇಷ್ಟು ರೇಂಜ್ಗೆ ಇಷ್ಟು ಇದ್ದರೆ ಸಾಕು ಫ್ರೆಂಡ್ಸ್. ಈ ರೀತಿ ಉಂಡೆ ಮಾಡಿ ಮಾಡಿ ಇಟ್ಕೊತಾ ಇದ್ದೀನಿ ನಾನು. ಸೊ ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂತಹ ಮದ್ದೂರು ವಡೆ ರೆಸಿಪಿನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಉಂಡೆನ ಮಾಡಿ ಇಷ್ಟನ್ನ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತಟ್ಟೋದಕ್ಕೆ ನಾನಿಲ್ಲಿ ಬಾಳೆ ಎಲೆನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಎಣ್ಣೆ ಕವರ್ ಆಗಿರಬಹುದು ಅಥವಾ ಒಬ್ಬಟ್ಟಿಗೆ ತಟ್ಟುವಂತಹ ಇದಾಗಿರ್ಬೋದು, ಯೂಸ್ ಮಾಡ್ಬೋದು. ಇಲ್ಲಿ ನಾನು ಪ್ಲಾಸ್ಟಿಕ್ನ ಯೂಸ್ ಮಾಡ್ತಿಲ್ಲ, ಪ್ಲಾಸ್ಟಿಕ್ ಯೂಸ್ ಮಾಡ್ತಿಲ್ಲ. ಸೊ ಅದಕ್ಕೆ ನಾನು ಬಾಳೆ ಎಲೆಯಲ್ಲಿ ಸ್ವಲ್ಪ ತಟ್ಟೋಣ ಅಂತ ಹೇಳಿ ಬಾಳೆ ಎಲೆಯಲ್ಲಿ ನಾನು ತಟ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಉಂಡೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಆಯಿಲ್ ಹಾಕ್ಕೋಬೇಕು. ಆಯ್ ಆಯಿಲ್ ಹಾಕ್ಕೊಂಡು ನೀಟಾಗಿ ಅತೀ ಸಣ್ಣದಾಗೂ ಬರಬಾರ್ದು, ಅತಿ ದಪ್ಪವಾಗೂ ಇರಬಾರ್ದು ಇರಬಾರ್ದು. ಆ ಥರ ಒಂದು ಮೀಡಿಯಮ್ ಇದರಲ್ಲಿ ನಾವು ನೀಟಾಗಿ ತಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಇಷ್ಟಿದ್ರೆ ಸಾಕು, ಇಷ್ಟಿದ್ರೆ ಸಾಕು. ಇವಾಗ ಎಣ್ಣೆ ಕಾದಿದೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ನಿಧಾನಕ್ಕೆ ಸ್ಲೋಲಿ ಎಣ್ಣೆ ಮುಖಕ್ಕೆಲ್ಲ ಹಾರ್ಬೋದು ಅಥವಾ ನೋಡಿಕೊಂಡು ಹುಷಾರಾಗಿ ಸ್ಲೋಲಿಯಾಗಿ ಎಣ್ಣೆಗೆ ಬಿಡಬೇಕು ಫ್ರೆಂಡ್ಸ್. ಎಣ್ಣೆಗೆ ಬಿಟ್ಟಿದ ತಕ್ಷಣ ಅದಾಗಿದ್ದದೇ ಚೆನ್ನಾಗಿ ಕರಿ ಒಂದು ಇದು ಬರೋವರೆಗೂ ಕೂಡ ಎತ್ತಕ್ಕೆ ಹೋಗಬೇಡಿ. ಆ ಥರ ಎತ್ತಿದ್ರೆ ಮುರಿದೋಗುತ್ತೆ. ಅವಾಗ ತಾನೇ ಹಸಿದು ಹಾಕಿರ್ತೀವಲ್ವ ನಾವು, ಮುರಿದೋಗುತ್ತೆ. ಅದಾಗಿದೆ ಅದು ಚೆನ್ನಾಗಿ ಬೆಂದು ಮೇಲೆ ಎಣ್ಣೆ ಮೇಲೆ ಬರೋವರೆಗೂ ಕೂಡ ನಾವು ಅದನ್ನೇನು ಮಾಡಬಾರ್ದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಅದು ಬೇಯೋವರೆಗೂ ನೀಟಾಗಿ ಬಿಡಬೇಕು. ನಾನಿಲ್ಲಿ ಎರಡು ತಟ್ಕೊಂಡು ಬಿಟ್ಟಿದ್ದೀನಿ.
ಎಣ್ಣೆಯಲ್ಲಿ ನೀಟಾಗಿ ಬೇಯಿಸ್ಕೋಬೇಕು. ಇನ್ನೊಂದು ಹೈ ಫ್ಲೇಮಲ್ಲೂ ಇಟ್ಕೋಬೇಡಿ, ಲೋ ಫ್ಲೇಮಲ್ಲೂ ಇಟ್ಕೋಬೇಡಿ ಫ್ರೆಂಡ್ಸ್. ಮೀಡಿಯಮ್ ಉರಿಲಿ ಇಟ್ಕೊಂಡು ನೀವು ಬೇಯಿಸಬೇಕು. ಇವಾಗ ಮತ್ತೆ ನಾನು ಇನ್ನೂ ಒಂದು ಉಂಡೆನ ಯಾವ ರೀತಿ ತಟ್ಟೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಉಂಡೆ ಮಾಡಿ ಇಟ್ಕೊಂಡು ಸ್ವಲ್ಪ ಆಯಿಲ್ನ ಹಚ್ಕೊಂಡು ಈ ಥರ ಸಿಂಪಲಾಗಿ, ಅದೇನು ತಟ್ಟೋದೇನು ಹೆವಿ ಕಷ್ಟ ಅಂತಲೂ ಅನ್ಸಲ್ಲ ಫ್ರೆಂಡ್ಸ್. ಬೇಗ ಬೇಗ ತಟ್ಟಿ ತಟ್ಟಿ ಹಾಕ್ಬಿಡ್ಬೋದು. ಎಣ್ಣೆ ಒಂದು ಪಕ್ಕದಲ್ಲಿದ್ದರೆ ಉಂಡೆ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಹಾಗೆ ತಟ್ಟಿ ತಟ್ಟಿ ಆರಾಮಾಗಿ ಆಯಿಲ್ಗೆ ಹಾಕ್ಬಿಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹೈ ಫ್ಲೇಮಲ್ಲಂತೂ ಇಟ್ಕೊಳ್ಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಲೋ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಉರಿಲಿ ಇಟ್ಕೊಂಡು ನಿಧಾನಕ್ಕೆ ನೀಟಾಗಿ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ನೋಡಿ ಫ್ರೆಂಡ್ಸ್ ಮತ್ತೆ ಬಿಡ್ತಾಯಿದ್ದೀನಿ. ಅದನ್ನು ತೆಗೆದು ಎರಡನೇ ಬಾರಿ ನೀಟಾಗಿ ಆಯಿಲ್ಗೆ ಹಾಕ್ತಾಯಿದ್ದೀನಿ. ಮೀಡಿಯಮ್ ಮೀಡಿಯಮ್ ಉರಿಲೇ ಇಟ್ಕೊಂಡು ಕರಿಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಮೇಲ್ ಬೇ ಮೇಲ್ ಮೇಲೆ ಫುಲ್ಲು ಕಪ್ಪು ಕರಿಗಾಗಿ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಏನು ಇದು ಬೆಂದಿರಲ್ಲ. ಮತ್ತು ಅದೇ ಏಕೆಂದರೆ ಎಲ್ಲ ಹಸಿದು ಹಸಿದೇ ತೊಗೊಂಡಿರ್ತೀವಿ ನಾವು, ನಾವು ಯಾವುದನ್ನು ಕೂಡ ಫ್ರೈ ಮಾಡಿ ತೊಗೊಂಡಿರಲ್ಲ. ಸೊ ಇವಾಗ ನಾವೇನು ಹಾಕಿರ್ತೀವಿ ಅದೆಲ್ಲ ಎಣ್ಣೆಲೇ ಬೇಯಬೇಕು. ಹಾಗಾಗಿ ಸಮಾಧಾನವಾಗಿ ನಿಧಾನಕ್ಕೆ, ಹೈ ಫ್ಲೇಮಲ್ಲಿ ಬೇಡ, ಲೋ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಉರಿಲಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಿಂಪಲ್ಲು ಫ್ರೆಂಡ್ಸ್, ಮದ್ದೂರು ವಡೆನ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಅಷ್ಟು ಕಷ್ಟನೇ ಇಲ್ಲ. ಮದ್ದೂರು ವಡೆನ ಮದ್ದೂರಿಗೆ ಹೋಗಿ ತಿನ್ನಬೇಕು ಅನ್ನೋದೇನೂ ಇಲ್ಲ ಫ್ರೆಂಡ್ಸ್, ಬೆಂಗಳೂರಲ್ಲೂ ತಿನ್ಬೋದು. ಅದೇ ನಮ್ಮ ಮಂಡ್ಯ ಮದ್ದೂರು ಸ್ಟೈಲು, ಮದ್ದೂರು ಟೇಸ್ಟ್ ಕೊಡಬೇಕು ಅಂದರೆ ನಾನು ಮಾಡಿರೋದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮದ್ದೂರು ವಡೆ, ಎಷ್ಟು ಸ್ಪೈಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ, ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ವಿಡಿಯೋ ನೋಡಿ. ಟಾಟಾ, ಬಾಯ್ ಬಾಯ್.